ಸರ್, ಈ ಊರಿ ಬಗ್ಗೆ ಹೇಳಿ ಸರ್, ಎಷ್ಟಲ್ಲಾಗಿದೆ?
ಸರ್ ಇದು ಎರಡಲ್ಲು ಈಗ.
ಹಾಂ
ಇದು ನನ್ನ ಮನೇಲೇ ಹುಟ್ಟಿದ್ದು, ಹೊಸ ಕರ ತಂದಿದ್ದೆ, ನಮ್ಮೂರಿಗೆ ಹುಟ್ಟಿದ್ದೆ.
ಹಾಂ ಹ್ಞೂ
ಸಾಕ್ಬೇಕು, ಇದ್ರ ಅಪ್ಪನ ಹೆಸರು ಉಳಿಸ್ಬೇಕು ಅಂದ್ಬಿಟ್ಟು ನೋಡಿ ಎರಡಲ್ಲಿ ಈಗ ಬಿದ್ದೈತೆ.
ಹ್ಞೂ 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 ಇದು ತಂದೆ ನಿಮ್ಮ ಮನೇಲಿ ಇತ್ತಾ?
ಇದ್ರ ತಂದೆ ನನ್ನ ಮನೇಲಿತ್ತು.
ಇವಾಗ ಎಲ್ಲಿದೆ?
ಇಲ್ಲ ಸರ್, ತೀರೋಗ್ಬಿಡ್ತು.
ತೀರೋಗ್ಬಿಡ್ತು. ಹಾಂ, ಅದ್ರ ಹೆಸರೇನು?
ಅದ್ರ ಹೆಸ್ರೇನು ಕಟ್ಟಿರಲಿಲ್ಲ
ಓಕೆ, ಯಾವ ಕಡೆಗೆ ಅದು ಊರಿ?
ಸರ್. ಇದೇ ಅವಾಗಿಂದ ಹಳೆ ಬೆಡ್ ಲೈನ್ ಅದು ತೊಗೊಂಡಿದ್ದು, ಅದೇ ತೀರೋಗ್ಬಿಡ್ತು.
ಹಾಂ ಹಾಂ ಹಾಂ
ಅದ್ರ ಬೆಡ್ ಲೈನ್ ಇದನ್ನ ಮಡಿಕೊಂಡಿದ್ವಿ.
ಓಕೆ. ಹ್ಞೂ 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 ಒಳ್ಳೆ ಕರು ಬಿದ್ದಿದೆ.
ಒಳ್ಳೆ ಕರ ಬೀಳ್ತವೆ.
ಹಾಂ
ಇದ್ರ ಅಪ್ಪನ ಈ ಕೇಕ ಈ ಬೆಡ್ ಲೈನೇ ಒಳ್ಳೆ ಕರ ಬೀಳ್ತವೆ.
ಹಾಂ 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 ಇದು ಕುಟ್ಟಿರೋದೆಲ್ಲ ಜಾಸ್ತಿ ಬಿತ್ತನೆಗೆ ಹೋಗಿದೆಯಾ, ಕೂಟಕ್ಕೆ ಹೋಗಿದೆ?
ಎಲ್ಲ ಬಿತ್ತನೆ ಎಲ್ಲ ಟಾಪ್ ಚಪ್ರದ ಹೆಚ್ಚು
ಚಪ್ಪರದ ಎತ್ತುಗಳಿಗೆ. ಹಾಂ, ಎಷ್ಟು ಹೈಯೆಸ್ಟ್ ಎಷ್ಟು ಬೆಲೆಗೆ ಮಾರಾಟ ಆಗಿದೆ ಕರುಗಳು?
ಸರ್. ಎಲ್ಲ ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ, ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಐವತ್ತು ಸಾವಿರ ಹಿಂಗೆ ಕೊಟ್ಟವು ಸರ್.
ಆ ಥರ. ಹಾಂ, ಓಕೆ. ಹ್ಞೂ ಹ್ಞೂ
ಇದು ನಾನೇ ಕೊಟ್ಬಿಟ್ಟಿದ್ದೆ ಎರಡೂವರೆ ಲಕ್ಷಕ್ಕೆ ತಮಿಳ್ನಾಡಿಗೆ.
ಹ್ಞೂ ಹ್ಞೂ
ತಿರ್ಗಾ ಇದು ಬೆಡ್ಲೈನ್ ಹೋಗ್ಬಿಡ್ತದೆ ಅಂದ್ಬಿಟ್ಟು ಹತ್ತು ಸಾವಿರ ಕೊಟ್ಟು ತಿರ್ಗಿ ರಿಟರ್ನ್ ಹದಿನೈದು ದಿನಕ್ಕೆ ನಾನೇ ಹಾಕೊಂಬಂದ್ಬಿಟ್ಟೆ ಎರಡು ಅರವತ್ತು ಕೊಟ್ಟು.
ಓಕೆ. ಓಹೋ, ಇಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ ಇನ್ನು.
ಕೇಳ್ತಾರೆ ಸರ್, ಇವೆರಡು ಮಾತ್ರ ಬಿಚ್ಚಲ್ಲ ಯಾವುದೇ ಕಾರಣಕ್ಕೂ.
ಬಿಚ್ಚಲ್ಲ. ಹ್ಞೂ ಹ್ಞೂ ಹೌದು,
ಒಳ್ಳೆ ಕರುಗಳು ಬೀಳ್ತವೆ, ಒಳ್ಳೆ ಹೆಸರಾಯ್ತದೆ ಅನ್ನೋದಕ್ಕೋಸ್ಕರ.
ನಿಜ.
ಈಗ ನಮ್ಮ ಮನೆ ಹತ್ರ ಏನು ಬರ್ತಾರೆ ಹೇಳಿ, ಒತ್ತಡ ಐತೆ ಕ್ರಾಸಿಂಗ್ ಮಾಡ್ಸೋಕ್ಕೆ, ಒಳ್ಳೆ ಕರ ಬೀಳ್ತವೆ ಅಂತ ತಾನೇ ಬರೋದು, ಅದಕ್ಕೋಸ್ಕರ ಮಾಡಿಕೊಂಡಿವಿ ಸರ್.
ಹೌದೌದು. ಹ್ಞೂ ಸ್ವಲ್ಪ ದೂರ ಖರ್ಚಾದ್ರೂ ಪರವಾಗಿಲ್ಲ. ಹಾಂ, ಎಷ್ಟೇ ಅದು.
ಬರ್ತಾರೆ ಬರ್ತಾರೆ ಸರ್ ಬೆಳಗ್ಗೆ ಸರ್.
ಯಾವ ಊರ ಕಡೆಯಿಂದ ಬರ್ತಾರೆ?
ಸುತ್ತಮುತ್ತ ಹಳ್ಳಿ ಕಡೆಯಿಂದ, ಟೌನ್ ಕಡೆಯಿಂದ, ಈಗ ರಾಮನಗರ ಸರೌಂಡಿಂಗು, ಚನ್ನಪಟ್ಟಣ, ಕನಕಪುರ ಎಲ್ಲ ಸುತ್ತ ಬರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಚನ್ನಪಟ್ಟಣ ಸೈಡು ಎಲ್ಲ ಬರ್ತಾರೆ ಸರ್.
ಓ ಓಕೆ ಓಕೆ. ಹ್ಞೂ ಹ್ಞೂ ಇದು ಹೆಸರು ದ್ರೋಣ.
ದ್ರೋಣ ಅಂತ.
ಎರಡಲ್ಲಿ ಇವಾಗ ಈ ವರ್ಷ ಬಿದ್ದಿದಾ?
ಈಗ ಈಗ ಸರ್ ಹದಿನೈದು ದಿನ ಆಯ್ತು ಬಿದ್ದು.
ಹಾಂ, ಹದಿನೈದು ದಿನ.
ಇದು ಸ್ಟಾರ್ಟ್ ಮಾಡಿ ನಾನು ಒಂದು ವಾರ ಆಗದೆ
ಎಷ್ಟು ಹಸು ಮೇಲೆ ಆರಿಸಿದ್ದೀರಾ?
ಈಗ ಆರು ಐತೆ, ಈಗ ಒಂದು ಹದಿನೈದು ಇಪ್ಪತ್ತು ಜನ ಆರಲ್ಲ.
ಬಂದಿದೆ. ಹಾಂ ಹ್ಞೂ ಹ್ಞೂ ಸರ್, ಈ ಊರಿ ಬಗ್ಗೆ ಹೇಳಿ ಸರ್.
ಇದು ಸಣ್ಣಗರಿನಿಂದ ತಗೊಂಬಂದಿದೆ ಸರ್.
ಹಾಂ,
ದಾಸರಳ್ಳಿ ವೆಂಕಟಪ್ಪನವ್ರಿ ಹಳೆ ಬಿತ್ತನೆ ಹೋರಿ ಇದು. ಅವ್ರ ಮನೇಲಿದ್ದ ಹೋರಿಗೆ ಹುಟ್ಟಿದ್ದದ್ದು.
ಅದೇ ಡಾಲಿ ಊರಿಗೆ ಹುಟ್ಟಿದ್ದ?
ಡಾಲಿ, ಡಾಲಿ ಅಲ್ಲ, ಡಾಲಿ ಅಣ್ಣ ಇದು.
ಡಾಲಿ ಅಣ್ಣ.
ಹಾಂ, ಡಾಲಿ ಇದು ಎಲ್ಲ ಒಂದೇ ಊರಿಗೆ ಹುಟ್ಟಿದ್ದದ್ದು.
ಹಾಂ ಹಾಂ ಓ ಓಕೆ ಓಕೆ. ಹಾಂ ಹಾಂ
ಅದಕ್ಕೋಸ್ಕರ ಈ ಬಿತ್ತನೆ ಬೇಕು ಅಂದ್ಬಿಟ್ಟು ಸಣ್ಣಗರಿನಿಂದ ಸಾಕಿ ಅಲ್ಲಿ ನಾನು ಎರಡಲ್ಲ ಆದಮೇಲೆ ಹೊಸೂರು ನಾರಾಯಣಿಗೆ ಕೊಟ್ಬಿಟ್ಟಿದ್ದೆ.
ಹಾಂ
ನಾನೊಂದು ಇಪ್ಪತ್ತು ಜನ ಕ್ರಾಸಿಂಗ್ ಮಾಡಿಸಿ, ಅವರು ಒಂದು ನಾಲ್ಕು ವರ್ಷ ಮಡಿಕೊಂಡಿದ್ದು.
ಓ ಹ್ಞೂ
ಈಗ ತಿರ್ಗಿ ಅವ್ರ ಹತ್ರದಿಂದ ನಾನೇ ಹಾಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ
ಯಾರಿಗೂ ಕೊಡಬೇಡ, ಈ ಬೆಡ್ಲೈನ್ ಇರಲಿ ಕೊಡಪ್ಪ ಅಂತ.
ಓಕೆ. ಇದರ ಹೆಸರು ಕೆ ಡಿ ನಂಬರ್ ಒನ್
ನಾವು ಕಟ್ಕೊಂಡಿರೋದು ಪ್ರೀತಿಯಿಂದ ಹುಡುಗರು
ನೀವು ಇಟ್ಟಿರೋದು. ಓಕೆ. ಇವಾಗ ಇದು ಎಷ್ಟಲ್ಲ?
ಕಡೆ ಕಡೆ.
ಕಡೆಗೆ ಇದೆ. ಹಾಂ, ಇದು ಎಷ್ಟು ವರ್ಷ ಇದೆ ಇದು ನಿಮ್ಮ ಮನೇಲಿ?
ಈಗ ನಾನು ತಗೊಂಡೆ ಈಗ ಆರು ತಿಂಗಳಾಯಿತು.
ಹಾಂ
ಅಲ್ಲಿ ನನ್ನ ಮನೇಲಿ ಫಸ್ಟ್ ಸ್ಟಾರ್ಟಿಂಗ್ ಕರಿನಿಂದ ಒಂದು ಮೂರು ವರ್ಷ ಆಯಿತು.
ಹಾಂ
ಈಗ ಅವ್ರ ಮನೇಲಿ ಮೂರು ವರ್ಷ, ಆರು ವರ್ಷ, ಈಗ ಆರು ತಿಂಗಳು, ಆರೂವರೆ ವರ್ಷ ಆಗೈತೆ ಸರ್ ಇದಕ್ಕೆ.
ಆರು ವರ್ಷ. ಹ್ಞೂ ಒಂದು ಸುಮಾರು ಒಂದು ಐನೂರು ಹಸು ಮೇಲೆ ಆರಿದೆಯಾ ಇಷ್ಟೊತ್ತಿಗೆ?
ಆರು ಸರ್, ಜಾಸ್ತಿ ಆರೋದು.
ಐದು ಐನೂರು ಮೇಲೆ. ಹ್ಞೂ ಹ್ಞೂ ಹ್ಞೂ
ಈಗ ನಾನೇ ಈಗ ಸುಮಾರು ಈಗ ಒಂದು ನೂರೈವತ್ತು ಇನ್ನೂರು ಜನ ಬಿಟ್ಬಿಟ್ಟಿದ್ದೀನಿ ಆರು ತಿಂಗಳಿಗೆ ಇದರಲ್ಲಿ.
Okay okay.
ಅವ್ರು ಇನ್ನೆಷ್ಟು ಬಿಟ್ಟಿರ್ಬೇಕು.
ಹ್ಞೂ ನಿಮ್ಮ ಕಡೆ ಬಂದು ಇವಾಗ ಆರು ತಿಂಗಳಾಯಿತು ನಿಮ್ಮ ಮನೆಗೆ?
ಹಾಂ, ಆರು ತಿಂಗಳಲ್ಲಿ ಅಲ್ಲೇ ನಾನೇ ಒಂದು ನೂರೈವತ್ತು ದನ ಬಿಟ್ಟಿದ್ದೀನಿ.
ಓಕೆ, ಇನ್ನು ಮೂರು ತಿಂಗಳು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಹಾಂ, ಗೊತ್ತಾಗುತ್ತೆ. ಎಲ್ಲ ಫಲ ಬಿದ್ದಾವೆ ಸರ್.
ಹ್ಞೂ.
ಅವ್ರ ತಾವು ಒಳ್ಳೆ ಕರುಗಳು ಬಿದ್ದಾವೆ ಬಿಡಿ ಸರ್.
ಹಾಂ,
ಎಲ್ಲ
ಈ ಕಡೆಯಿಂದ ಬರ್ತಾರಾ? ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಕಡೆಯವರೆಲ್ಲ ಬರ್ತಾರಾ ಯಾರಾದರೂ ಹಸುಗಳು ಹಾಕ್ಕೊಂಡು?
ಹೋರಿಗಳು ತಗೋಕೆ ಬರ್ತಾರೆ ಸರ್. ಎಲ್ಲ ಕಡೆ ಕೊಟ್ಟಿದ್ದೀನಿ.
ಹಾಂ.
ಆಂಧ್ರ ಕೊಟ್ಟಿದ್ದೀನಿ, ತಮಿಳ್ನಾಡು ಕೊಟ್ಟಿದ್ದೀನಿ ಹೋರಿಗಳ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ನಮ್ಮ ಕರ್ನಾಟಕ ಎಲ್ಲ ಕಡೆ ಕೊಟ್ಟಿದ್ದೀನಿ.
ಓಕೆ. ಹಸುಗಳು ಎಷ್ಟಿದೆ ನಿಮ್ಮ ಮನೇಲಿ?
ಮನೇಲಿ ನಾಟಿ ಹಸ ಎರಡು ಇದ್ದಾವೆ ಸರ್.
ಎರಡಿದೆ. ಹಾಂ,
ಇಲ್ಲೇ
ಅದೆಲ್ಲ ನಿಮ್ಮೂರಿಗಳಿಗೆ ಫಲ ಮಾಡಿಸ್ತೀರಾ?
ನಮ್ಮ ಹೋರಿಗಳೇ ಕ್ರಾಸಿಂಗ್ ಮಾಡಿಕೊಟ್ಟಿದ್ದೆ.
ಹ್ಞೂ. ನಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್ ಒಂದ್ಸಲ.
Triple eight four double seven double five three nine.
ಹಾಂ. Okay, Anjanapura ಗ್ರಾಮ,
ಅಂಜನಾಪುರನೇ ಸರ್.
ಅಂಜನಾಪುರ ಗ್ರಾಮ, ರಾಮನಗರ ತಾಲೂಕು,
ರಾಮನಗರ ತಾಲೂಕು, ಕೈಲ ರಾಮನಗರ ಜಿಲ್ಲೆ, ಕೈಲಾಂಚ ಹೋಬಳಿ, ಅಂಜನಾಪುರ.
ಹೋಬಳಿ. ಹ್ಞೂ. ರೇವಣ್ಣ ಅಂತ ತಮ್ಮ ಹೆಸರು.
ರೇವಣ್ಣ ಅಂತ.
ಓಕೆ ಓಕೆ, ಧನ್ಯವಾದ ಸರ್, thank you.